ಸ್ಯಾಂಡಲ್ವುಡ್ನಲ್ಲಿ ಇತ್ತೀಚೆಗೆ ತೆರೆಕಂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಚಿತ್ರಕ್ಕೆಬಿಎಸ್‌ಎಸ್‌ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ಚಿನ್ನಿ ರಾಮಚಂದ್ರ ಶುಭ ಹಾರೈಸಿದರು. ರಾಜ್ಯದಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಚಿತ್ರ ಗಾಯಕ ಚಂದನ ಶೆಟ್ಟಿ, ಕಾಡುಗುಡಿ ಚನ್ನಸಂದ್ರ ಗ್ರಾಮದ ಸ್ಥಳೀಯ ಪ್ರತಿಭೆ ಮನೋಜ್ ಅಮರೇಂದ್ರ ಮನಸ್ವಿ ಭಾವನಾ ನಟನೆ ಚಿತ್ರ ಕಾಡುಗೋಡೆಯ ಶ್ರೀನಿವಾಸ ಚಿತ್ರಮಂದಿರದಲ್ಲಿ ಬಿಡುಗಡೆಗೊಂಡಿದ್ದು, ನಟ ಮನೋಜ್ ರವರೊಂದಿಗೆ ಚಿತ್ರ ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವೇಳೆ ನಾಯಕ ಮನೋಜ್ ಅವರಿಂದ ಹೂಡಿ ಚಿನ್ನಿ ಮತ್ತು ತಂಡದವರಿಗೆ ಸನ್ಮಾನಿಸಿ ಸಹಕಾರ ಕೋರಿದರು.
ವಿಶೇಷ ಏನಂದರೆ ನನ್ನ ಸಹೋದರ ಮನೋಜ್ರವರು, ನಮ್ಮ MG Reddy sir ಅವರು ಈ ಮಹದೇವಪುರ ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ತನ್ನ ಒಂದು ಅವರ ಮಗ ಪುತ್ರನಾದ ಮನೋಜ್ ಅವರು ಸುಮಾರು 10-15 ವರ್ಷಗಳಿಂದ ಎಲ್ಲ ರೀತಿಯ ಫ್ಯಾಷನ್ ಶೋ ಆಗ್ಬೋದು, ಇನ್ನಿತರ ಶ್ರಮಪಟ್ಟು ಕಷ್ಟಪಟ್ಟು ಎಲ್ಲ ರೀತಿಯಲ್ಲಿ ಒಂದು ಚಿತ್ರರಂಗಕ್ಕೆ ಕಾಲಿಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಅವರ ಮೂವಿ ತುಂಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅನ್ನೋ ಮೂವಿ ತುಂಬ ಚೆನ್ನಾಗಿ ಅದ್ಭುತವಾಗಿದೆ. ಒಂದು ಸಿನಿಮಾಗೆ ಏನು ಬೇಕೋ ಕಾಮಿಡಿಯಿಂದ ಹಿಡಿದು ಏನೋ ಪ್ರತಿಯೊಂದು ಸೆಂಟಿಮೆಂಟಿಂದ ಹಿಡಿದು ಒಂದು RR ಮೂವಿಯಿಂದ ಹಿಡಿದು ಮತ್ತೆ ಮೆಸೇಜ್ ಕೊಡುವಂಥ ವಿಚಾರಗಳಿದ್ದಾವೆ. ಮಕ್ಕಳು ಬದಲಾವಣೆ ಆಗೋದಕ್ಕೆ ಯಾವ ರೀತಿ ತಗೊಂಡು ಹೋಗ್ಬೋದು, ಮಕ್ಕಳನ್ನ ಕೆಟ್ಟ ದಾರಿಗೆ ತಗೊಂಡಿದ್ದೀರಾ ಒಳ್ಳೆ ದಾರಿಗೆ ಯಾವ ರೀತಿ ತಗೊಂಡು ಹೋಗ್ಬೋದು ಅನ್ನೋದನ್ನ ಒಳ್ಳೆ ಮೆಸೇಜನ್ನು ಸಹ ಒಂದು ಈ ಚಿತ್ರದಲ್ಲಿ ಇಟ್ಟಿದ್ದಾರೆ. ನಿಜವಾಗ್ಲೂ ನಾವು ಹೇಳ್ಬೇಕು ಅಂದ್ರೆ ಪ್ರತಿಯೊಂದು ತಂದೆ ತಾಯಿ ಅಂದ್ರು ಒಂದು ಕುಟುಂಬಸ್ಥರು ನೋಡುವಂಥ ಸಿನಿಮಾ ಇದು. ಹೆಚ್ಚಾಗಿ ನಾನು ಮಕ್ಕಳಿಗೆ, ಸ್ಟೂಡೆಂಟ್ಸು ಮಕ್ಕಳಿಗಿಂತ ತಂದೆ ತಾಯಿ ಅಂದ್ರು ಪ್ರತಿಯೊಬ್ಬರು ನೋಡಬೇಕು ಅಂತ ವಿನಂತಿ ಮಾಡ್ಕೊತೀನಿ ಈ ಒಂದು ಸಿನಿಮಾನ. ಯಾಕೆಂದ್ರೆ ಈ ಒಂದು ಮೆಸೇಜನ್ನು ಪ್ರತಿಯೊಬ್ಬ ಮನೆಗಳಿಗೆ ತಲುಪಿಸುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ, ನಮ್ಮ ಕರ್ತವ್ಯ. ಈಗಿನ ಕಾಲದಲ್ಲಿ ಈಗಿನ ಜನ್ರೇಷನಲ್ಲಿ ಯಾವ ರೀತಿ ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅನ್ನೋದಕ್ಕೆ ತೋರಿಸ್ತಾ ಇದ್ದಾರೆ. ಅದನ್ನ ಬದಲಾವಣೆ ಮಾಡೋದಕ್ಕೂ ಸಾಧ್ಯ ಇದೆ ಅನ್ನೋದ್ರ ಮೂಲಕ ಈ ಮೂವಿ ಮೂಲಕ ಮೆಸೇಜ್ ಕೊಟ್ಟಿದ್ದಾರೆ. ಅದರಿಂದ ಈ ಒಂದು ಮೂವಿ ಇನ್ನೂ ಶತ ದಿನೋತ್ಸವ ಆಚರಣೆ ಮಾಡಲಿ. ಮತ್ತೆ ಈ ಒಂದು ಪ್ರತಿಭೆಗಳು ಮನೋಜ್ ಮತ್ತೆ ತಂಡ ಏನು ಇವತ್ತು ಮೂವಿ ತೆಗೆದಿದ್ದಾರೆ, ಇವರು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಬೆಳೀಲಿ. ಮತ್ತೆ ಈ ಕನ್ನಡ ಚಿತ್ರರಂಗದ ಜೊತೆಗೆ ಎಲ್ಲ ರೀತಿಯ ಎಲ್ಲ ಒಂದು ಭಾಷೆಗಳಲ್ಲೂ ಬರುವಂಥ ಸಾಧ್ಯತೆಗಳಿದೆ. ಯಾಕೆಂದ್ರೆ ಆ ಒಂದು ಕಲೆ ಇವರಲ್ಲಿದೆ. ಯಾಕೆಂದ್ರೆ ನೋಡಿದ್ರೆ ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಇವ್ರು. ನಿಜವಾಗ್ಲೂ ನಾನು ಹೇಳ್ತೀನಿ, ಇವತ್ತು ಬರೆದಿಟ್ಕೊಳ್ಳಿ ಮೀಡಿಯಾ ಮುಂದೆ, ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದೇ ಬೆಳೀತಾರೆ ಅನ್ನೋ ನಂಬಿಕೆ ನಮಗಿದೆ, ನಮ್ಮೆಲ್ರಿಗೂ ಇದೆ. ಭಾರತೀಯರ ಸೇವಾ ಸಮಿತಿ ಸದಾ ಅವ್ರಿಗೆ ಬೆನ್ನೆಲುಬಾಗಿರ್ತೀವಿ, ಅವ್ರ ಬೆಳೆಯೋದಕ್ಕೆ ನಾವು ಜೊತೆಯಾಗಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ.
ಎಲ್ರಿಗೂ ನಮಸ್ಕಾರ. ನಾನು ಮನೋಜ್ ವಿವಾನ್ ಅಂತ. ಇವತ್ತು ಖುಷಿಯಾದ ವಿಚಾರ ಏನಪ್ಪ ಅಂದರೆ, ನಮ್ಮ ಕಾಡುಗೋಡಿ ಶ್ರೀನಿವಾಸ ಥಿಯೇಟ್ರಿಗೆ ನನ್ನ ಜೊತೆಲಿ ನಮ್ಮ BSS leader, entire Karnataka leader ಆಗಿರುವಂಥ ಚಿನ್ನಿ ಅಣ್ಣ, ಉಡಿ ಚಿನ್ನಿ ಅಣ್ಣ ಬಂದಿದ್ದಾರೆ. ಅವರು ಅವ್ರ ಎಂಟೈರ್ ಟೀಮ್ ಬಂದು ನನಗೆ ಇವತ್ತು ಸಾಥ್ ಕೊಟ್ಟಿದೆ. ಇನ್ನೂ ಜನ ಥಿಯೇಟ್ರಿಗೆ ಬರಬೇಕಾಗಿದೆ. ಕನ್ನಡ ಸಿನಿಮಾನ ದಯವಿಟ್ಟು ನೋಡಿ. ಒಳ್ಳೆ ಸಿನಿಮಾಗಳು ಬರ್ತಾ ಇರೋ ಟೈಮಲ್ಲಿ ನೀವು ಜನ ಥಿಯೇಟ್ರಿಗೆ ಬರ್ತಿಲ್ಲ. ಸಿನಿಮಾಗಳು ಇಲ್ಲದೆ ಇರೋ ಟೈಮಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಇಲ್ಲ, ಸಿನಿಮಾ ಇಲ್ಲ, ಇನ್ನು ಯಾವ ಸಿನಿಮಾ ನೋಡ್ಲಿ ಅಂತ ಹೇಳ್ತೀರಾ. ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ಇವಾಗ ಬಂದು ನೋಡಿ, ಇವಾಗ ಸಾಥ್ ಕೊಡಿ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you so much. ನಿಮ್ಮ ಸಪೋರ್ಟ್ ಆಗಿ ಇರಲಿ. ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರ.